Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನಿವತ್ತು ನಿಮ್ಮ ಜೊತೆ ಇನ್ನೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ವ್ಲಾಗ್ ಅನ್ನೋದಕ್ಕಿಂತ ನಾವು ಈ ಸಲ ಗಿಡಗಳನ್ನ ಯಾವ ಥರ ಮೇಂಟೈನ್ ಮಾಡಿದ್ವಿ, ಯಾವ್ಯಾವ ಗಿಡಗಳನ್ನ ತಂದ್ಬಿಟ್ಟು ಹಾಕಿದ್ವಿ ಅಂತ ಹೇಳ್ಬಿಟ್ಟು ಪೂರ್ತಿ ಡೀಟೇಲ್ ಆಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ವ್ಲಾಗ್ ಏನಲ್ಲ, ನಾನು ಒಂದು 2-3 ದಿವಸದ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಬರೀ ಗಿಡಗಳನ್ನ ಯಾವ ಥರ ನೆಟ್ವಿ, ಅದನ್ನೆಲ್ಲ ಏನೇನು ಹಾಕಿದ್ವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಫಸ್ಟು ಸ್ವಲ್ಪ ಅವರೆ ಗಿಡಕ್ಕೆಲ್ಲ ಮಣ್ಣು ಕೊಡೋದಿತ್ತು, ಅದಕ್ಕೋಸ್ಕರ ಗೊಬ್ಬರನ ಹಾಕ್ತಾ ಇದ್ದಾರೆ. ಅದ್ರ ಹೆಸರು DAP ಅಂತ ಹೇಳಿದ್ರು ನನ್ನ ಹಸ್ಬೆಂಡು, ಅಷ್ಟು ನನಗೂ ಗೊತ್ತಿಲ್ಲ. DAP 2020 ಅಂತ ಹೇಳಿದ್ರು. ಅದನ್ನು ಸ್ವಲ್ಪ ಫಸ್ಟು ಗಿಡಗಳಿಗೆಲ್ಲ, ಅವರೆ ಗಿಡಗಳಿಗೆಲ್ಲ ಕೊಟ್ವಿ. ನೋಡ್ತಾ ಇರ್ಬೋದು. ಈ ಕಡೆ ನೀವು ನೋಡ್ತಾ ಇರ್ಬೋದು, ಒಂದು ಕ್ರೇಟಷ್ಟು ಟೊಮೊಟೊ ಸಸಿನ ಹಾಕಿದ್ದಾರೆ, ಅದಕ್ಕೆಲ್ಲ ಮಣ್ಣು ಕೊಟ್ಟಾಗಿದೆ. ಆ್ಯಂಡ್ ಈ ಕಡೆ ಅವರೇ ಸಸಿಗೆಲ್ಲ ನಾನು ಗೊಬ್ಬರ ಹಾಕ್ತಾ ಹೋಗ್ತಾ ಇದ್ದೆ, ಅವರು ಮಣ್ಣು ಕೊಡ್ತಾ ಬರ್ತಾಯಿದ್ರು. ಸೊ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಗಿಡ ಈ ಕಡೆ ಎಲ್ಲ ಸ್ವಲ್ಪ ತೆಳ್ಳಗಾಗ್ಬಿಟ್ಟಿದೆ, ಅದಕ್ಕೋಸ್ಕರ ತೆಳ್ಳಗಿರೋ ಕಡೆ ಸ್ವಲ್ಪ ಗೊಬ್ಬರನ ಜಾಸ್ತಿ ಹಾಕ್ಕೊಂಡ್ವಿ, ಮಂದಕ್ಕಿರೋ ಕಡೆ ಸ್ವಲ್ಪ ಗೊಬ್ಬರನ ಕಡಿಮೆ ಹಾಕ್ಕೊಂಡ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಮಿಕ್ಸ್ ಮಾಡ್ಕೊಂಡಲ್ವ 2020 ಮತ್ತು DAPನ, ಅದನ್ನು ಸ್ವಲ್ಪ ನಾನು ಹಾಕ್ಕೊಳ್ತಾ ಹೋದೆ. ಮತ್ತು ಅದನ್ನೆಲ್ಲ ಸಣ್ಣ ಸಣ್ಣದು ಗಿಡ ಕಳೆ ಎಲ್ಲ ಬೆಳೆದಿತ್ತಲ್ವ, ಅದನ್ನೆಲ್ಲ ಕಿತ್ಕೊಂಡು ಬರ್ತಾಯಿದ್ರು, ಅವರು ಮಣ್ಣು ಕೊಟ್ಕೊಂಡು ಬರ್ತಾಯಿದ್ರು. ಈ ಥರ ಇತ್ತು. ನನ್ನ ಮಗಳು ನೋಡಿ ಅಲ್ಲಿ ಆಟ ಆಡ್ತಾ ಕೂತಿದ್ದಾಳೆ. ಫೈನಲಾಗಿ ನೀವು ನೋಡ್ತಾ ಇರ್ಬೋದು, ಮಣ್ಣೆಲ್ಲ ಕೊಟ್ಮೇಲೆ ಈ ಥರ ಕಾಣ್ತಾ ಇದೆ. ಸ್ವಲ್ಪ ಬೇಗನೆ ಬೆಳೆಯುತ್ತೆ ಅವರೆ ಗಿಡ ಅಂತ ಹೇಳ್ಬಿಟ್ಟು ಬೇಗನೆ ಮಣ್ಣು ಕೊಟ್ಬಿಟ್ವಿ. ಟೊಮೊಟೊ ಗಿಡನೂ ಅಷ್ಟೇ, ಅದಕ್ಕೆ ಸ್ವಲ್ಪ ಕಡ್ಡಿ ಎಲ್ಲ ಕಟ್ಟಬೇಕು, ಅದಿನ್ನು ಸ್ವಲ್ಪ ದೊಡ್ಡದಾಗಲಿ ಅಂತ ಹೇಳ್ಬಿಟ್ಟು, ಮೆಣಸಿನ ಗಿಡನೂ ದೊಡ್ಡದಾಗಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಸೊ ಮನೆ ಮುಂದೆ ನೋಡಿ ಇಲ್ಲೊಂದು ನಿಂಬೆ ಗಿಡ ಚಿಕ್ಕದಿದ್ದಾಗ ಹಾಕಿದ್ದು ಪಾಟಲ್ಲಿ, ಅದು ನಮ್ಮನೇಲೇ ಬೀಜ ಹಾಕಿದಾಗ ಬಂದಿತ್ತು ಅಂತ ಹೇಳ್ಬಿಟ್ಟು ಹಾಕಿದ್ದು. ತುಂಬಾ ದೊಡ್ಡದಾಗಿ ಹರಡ್ಕೊಂಡೈತೆ, ಬಿಟ್ಟರೆ ಕಾಯೇ ಬಿಡ್ತಾ ಇಲ್ಲ ಅದು. ಯಾವಾಗ ಬಿಡುತ್ತೋ ಅವಾಗ ಬಿಡಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನೀರು ಹಾಕ್ತಾ ಇರೋದು ಅಷ್ಟೇ, ಬೆಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಮನೆ ಮುಂದೆ ಗಿಡಗಳಿರಬೇಕಷ್ಟೆ. ಇದು ಬಂದು ಟೆರೆಸ್ ಗಾರ್ಡನ್ಗೆ ಐಡಿಯಾ ಕೊಡ್ತಾ ಇರೋದು, ಯೂಸ್ಫುಲ್ ಆಗುತ್ತೆ ಅಂದ್ಕೋತೀನಿ ಯಾರಿಗಾದರೂ. ನೋಡ್ತಾ ಇರ್ಬೋದು, ನಾವೇನು ಫಸ್ಟ್ಲಿಂದ ಮಾಡಿಲ್ಲ, ನಮಗೂ ಇವಾಗ ಐಡಿಯಾ ಬಂದಾಗ ಇದನ್ನು ಟ್ರೈ ಮಾಡ್ತಾ ಇದ್ದೀವಿ. ನಮ್ಮ ಮನೆ ಮೇಲ್ಗಡೆ ಎಲ್ಲ ಕನಕಾಂಬ್ರ ಸಸಿಗಳು ಚಿಕ್ಕದಾಗಿ ಹಾಕಿದ್ನಲ್ವ ಪಾಟಲ್ಲಿ, ಅವರು ಸ್ವಲ್ಪ ಜಾಸ್ತಿನೇ ದೊಡ್ಡ ಆಗಿಬಿಟ್ಟಿದ್ದು. ಅದು ಗೊಬ್ಬರ ಹಾಕಿದ್ಕು ಅದಕ್ಕೂ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿರೋರ್ಗೆ ಗೊತ್ತಿರುತ್ತೆ. ಇದೇ 2020 DAPನೇ ನಾವು ಹಾಕಿದ್ದು, ತುಂಬಾ ಚೆನ್ನಾಗಿ ಬೆಳ್ಕೊಂಡಿತ್ತು. ಅದು ಪಾಟ್ ಸಾಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ದೊಡ್ಡ ಪಾಟ್ಗಳೆಲ್ಲ ತರ್ಸೋಕ್ಕೆ ಸುಮ್ಮನೆ ಕಾಸ್ಟ್ ಜಾಸ್ತಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಆನ್ಲೈನಲ್ಲಿ ಇವನ್ನ ಆರ್ಡರ್ ಮಾಡಿದ್ದೆ.
ಇದು ಹೀಗೆ ಮನೆಯಲ್ಲೇ ಕನಕಾಂಬ್ರ ಸಸಿ ನಾವೇ ಪಾಟ್ ಮಾಡಿದ್ದವನ್ನ ಸಸಿಗಳು ಇವಾಗ ಬೆಳೆದು ಇಷ್ಟು ದೊಡ್ಡವಾಗಿವೆ ನೋಡಿ. ಈಗ ಅದು ಚಿಕ್ಕ ಪಾಟಲ್ಲಿ ಮಾಡಿದ್ದೆ, ಇವಾಗ ದೊಡ್ಡದ ಪಾಟು ಅದನ್ನು ಬ್ಯಾಗ್ ತರಿಸಿದ್ದು. ಈಗ ಅದಕ್ಕೆ ಮಣ್ಣು ಮತ್ತು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತುಂಬಿದ್ದೀನಿ ನೋಡಿ. ಇಲ್ಲಿ ಬಕೆಟಲ್ಲಿ ಬೇರೆ ಐತೆ ಮಣ್ಣು. ಕನಕಾಂಬ್ರ ಸಸಿ ಹೇಗವೆ ಅಂದರೆ ನೋಡಿ, ಈ ಥರ ಫಸ್ಟು ಪಾಟಲ್ಲಿ ಮಾಡಿದ್ದೆ ನೋಡಿ, ಈ ಥರ ಚಿಕ್ಕ ಪಾಟಲ್ಲಿ. ಇವಾಗ ಈ ಥರ ದೊಡ್ಡ ಬ್ಯಾಗು ತರಿಸಿದ್ದೀನಿ, ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕಿದ್ದೀನಿ ಒಂದೀಗ ಆಲ್ರೆಡಿ.
ನೋಡಿ, ಈ ಥರ ಬಂದೈತೆ ಇವಾಗ ಸಸಿ. ನೆಕ್ಸ್ಟ್ ಇನ್ನೂ 5 ಬ್ಯಾಗ್ ಐತೆ ನೋಡಿ, ಅಲ್ಲೊಂದೆರಡು ಐತೆ ನೋಡಿ, ಇಲ್ಲೊಂದೆರಡು ಐತೆ. ಅದಕ್ಕೆ ರೋಸ್ ಗಿಡ ಕೆಳಗಡೆ ಐತೆ, ಅದನ್ನು ಹಾಕಬೇಕು.
ಫಸ್ಟು ನಾನು ಹೆಂಗೆ ಬರುತ್ತೆ ನೋಡೋಣ. ಪಾಟ್ಸ್ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ ಆ್ಯಂಡ್ ಅದನ್ನೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ತುಂಬ ಗಲೀಜಾಗುತ್ತೆ. ಹೀಗೆ ಸ್ವಲ್ಪ ಟೆರೆಸ್ ಎಲ್ಲ ತುಂಬಾ ಗಲೀಜಾಗ್ಬಿಟ್ಟಿದೆ ಮಣ್ಣು. ಪರವಾಗಿಲ್ಲ, ಅದೆಲ್ಲ ತೊಳೆದ್ರೆ ಹೋಗುತ್ತೆ. ಆ್ಯಂಡ್ ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಡ, ಫಸ್ಟು ನೋಡೋಣ ಅಂತ ಹೇಳ್ಬಿಟ್ಟು ಈ ಪಾಟ್ನ ತರಿಸಿದ್ವಿ. ಬ್ಯಾಗಿದು ತುಂಬಾ ಚೆನ್ನಾಗಿ ಬಂದಿತ್ತು, ಸೆಟ್ ಆಫ್ 10 ಬಂದಿರುತ್ತೆ, ಸಕ್ಕದಾಗೇ ಇದೆ. ಆ್ಯಂಡ್ ಈ ವಿಡಿಯೋಸ್ ಎಲ್ಲ ನನ್ನ ಹಸ್ಬೆಂಡೇ ಮಾಡಿದರು ಪಾಪಚ್ಚಿ. ನಾನು ಅಲ್ಲಿ ಎಲ್ಲೋ ಫಂಕ್ಷನ್ಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ವಿಡಿಯೋಸ್ನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದಾರೆ ಪಾಪಚ್ಚಿ. ಇನ್ನೊಂದು ಏನಂದರೆ, ಕೆಳಗಡೆಯಿಂದ ಗ್ರೌಂಡ್ ಫ್ಲೋರಿಂದ ಮಣ್ಣನ್ನ ಎತ್ಕೊಂಡು ಲಾಸ್ಟ್ ಫ್ಲೋರಲ್ಲಿ ತಂದ್ಬಿಟ್ಟು ಗಿಡಗಳನ್ನ ಹಾಕ್ತಾ ಇರೋದು. ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಕಷ್ಟ ಇರುತ್ತೆ ಅಂತ. ಪಾಪ ಅಂದರೆ ಏನಂದರೆ ಗಿಡಗಳು ಬೆಳಿಬೇಕು ಅಂದರೆ ಅವ್ರಿಗೆ ನನಗಿಂತ ಇಂಟ್ರೆಸ್ಟ್ ಜಾಸ್ತಿ. ಸೊ ಎಲ್ಲ ಥರದ ಗಿಡಗಳನ್ನೂ ಬೆಳೆಸೋಣ ಅಂತ ಹೇಳ್ಬಿಟ್ಟು ಕೆಳಗಡೆಯಿಂದ ಮಣ್ಣು ತಂದ್ಬಿಟ್ಟು ಬ್ಯಾಗಿಗೆಲ್ಲ ತುಂಬಿ ಕನಕಾಂಬ್ರ ಸಸಿನೆಲ್ಲ ನೆಟ್ಟಿದ್ರು. ಇದು ಬಂದು ಇನ್ನೂ ಸ್ವಲ್ಪ ಬ್ಯಾಗ್ಗಳು ಮಿಕ್ಕಿತ್ತು. ಕನಕಾಂಬ್ರ ಸಸಿ ಒಂದು 5-6 ಪಾಟ್ಗೆ ಹಾಕಿದ್ವಿ. ಇನ್ನೊಂದು 5-6 ಪಾಟ್ಗೆ ರೋಸ್ ಗಿಡಗಳನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ವಿ. ನೋಡ್ತಾ ಇರ್ಬೋದು, ಇವೆರಡು ಗಿಡಗಳು ಬಂದ್ಬಿಟ್ಟು ಹೋದ ವರ್ಷ ನಮ್ಮ ಚಾರ್ವಿ ಬರ್ತಡೇ ದಿವಸ ನೆನಪಿಗೆ ತಂದ್ಬಿಟ್ಟು ನೆಟ್ಟಿದ್ದು, ತುಂಬಾ ಚೆನ್ನಾಗಿ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಬೇರೆ ಪಾಟ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ಇನ್ನೊಂದೆರಡು ಪಾಟಲ್ಲಿ ಇದ್ದಿದ್ದು ರೋಸ್ ಗಿಡಗಳು ಪಾಟ್ ತುಂಬ ಚಿಕ್ಕದಾಯಿತು ಅನಿಸುತ್ತೆ, ಅವಾಗ ಬೆಳೆಯೋಕ್ಕೆ ಜಾಗನೇ ಸಾಕಾಗ್ತಾ ಇರಲಿಲ್ಲ. ಅದಕ್ಕೇನು ಮಾಡೋಣ, ಮಣ್ಣು ಇನ್ನೂ ಸ್ವಲ್ಪ ಹಾಕ್ಬಿಟ್ಟು ಬ್ಯಾಗ್ಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಹಂಗೆ ಕಟ್ ಮಾಡಿಕೊಂಡು ಪಾಟ್ಗಳನ್ನೆಲ್ಲ ಮೇಲೆ ತೊಗೊಂಡು ಹೋಗ್ಬಿಟ್ಟು ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಗಿಡಗಳನ್ನ ನೆಡೋದ್ಕಿಂತ ಮಣ್ಣು ತರೋದು ಸ್ವಲ್ಪ ಹಿಂಸೆ ಅನ್ನಿಸ್ತು, ಪರವಾಗಿಲ್ಲ ಅಂದ್ಕೊಂಡು ಈಗ ನೋಡ್ತಾ ಇರ್ಬೋದು. ಈ ಚಿಕ್ಕ ಪಾಟ್ ಇತ್ತಲ್ವ, ನೋಡ್ತಾ ಇರ್ಬೋದು, ಗಿಡಗಳು ಬೆಳೆಯೋಕ್ಕೆ ಜಾಗನೇ ಸಾಕಾಗ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಆ ಬ್ಯಾಗಿಗೆ ಮಣ್ಣು ಸಮೇತ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀವಿ.
ಅಯ್ಯೋ ದೇವಳ,
ಜೊತೆಗೆ
ಟ್ವಿನ್ಸ್ ಅವು ನೋಡಿ ಗೈಸ್. ಟ್ವಿನ್ಸ್ ಮಕ್ಕಳನ್ನ ನನ್ನ ಗಂಡ ಸಪ್ರೇಟ್ ಮಾಡಾಕ್ಬಿಟ್ಟವ್ರೆ ಅಂತ. ಇದು ನೋಡಿ ಈ ಮಗುನ ಏನು ಮಾಡ್ತೈತಂತ.
ಇದ್ದಿದ್ದು ಚಿಕ್ಕ ಚಿಕ್ಕ ಕನಕಾಂಬ್ರ ಸೊಸೆನೆಲ್ಲ ಪ್ಯಾಕೆಟ್ಗೆ ಹಾಕ್ಬಿಟ್ಟು ದೊಡ್ಡ ಗಿಡಗಳನ್ನೆಲ್ಲ ಬ್ಯಾಗಿಗೆ ಹಾಕ್ಬಿಟ್ವಿ. ಸೊ ಅದೆಷ್ಟು ಮುಗಿಸಿ ಅವತ್ತಿಗೆ ಅಷ್ಟೇ ಅದನ್ನು ಸ್ವಲ್ಪ ರೆಡಿ ಮಾಡಿದ್ವಿ ಅಷ್ಟೇ. ಇನ್ನೊಂದು ದಿವಸ ಬಂದ್ಬಿಟ್ಟು ಸ್ವಲ್ಪ ಗಿಡಗಳನ್ನೆಲ್ಲ ತೊಗೊಂಡೇ ಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನೆಲಮಂಗ್ಲ ಬಂದಿದ್ವಿ. ಹಂಗೆ ಗಿಡಗಳನ್ನೆಲ್ಲ ತೊಗೊಳ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ನನಗಂತೂ ಈ ಸಲ ಯಾವ್ಯಾವ ಕಲರ್ ಬೇಕೋ ಆ ಕಲರೆಲ್ಲ ತೊಗೊಂಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡೇ ಬಂದ್ಬಿಟ್ಟಿದ್ದೆ.
ಎಷ್ಟು ದಿವಸದಿಂದ ಕೇಳ್ತಿದ್ದೆ ಅಂದರೆ ಹೊರಗಡೆ ಗಿಡಗಳನ್ನೇ ಕೊಡಿಸ್ತಾ ಇರಲಿಲ್ಲ ಅವರು. ಬೇರೆ ಸಸಿ ತರೋಣ, ಅದಕ್ಕೆ ಹಾಕೋಣ, ಬೆಳೆಸೋಣ ಬೆಳೆಸೋಣ ಇದೇ ಥರ ಹೇಳ್ತಾಯಿದ್ರು. ಈ ಸಲ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಒಂದು 5-6 ಗಿಡ ಗುಲಾಬಿ ಸಸಿನೆಲ್ಲ ತೊಗೊಂಡು ಹಾಗೆ ಸ್ವಲ್ಪ ಡಿಮಾರ್ಟ್ಗೆ ಹೋಗಿ ಗ್ರಾಸರೀಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ಇವಳಂತೂ ಎಲ್ಲಿ ಬಂದರೂ ಅಷ್ಟೇ ಅಮ್ಮ ಇಳಿಸು ಅಮ್ಮ ಇಳಿಸು. ಆ ಡಿಮಾರ್ಟಲ್ಲಿ ಸಕ್ಕರೆ ಕಡಲೆ ತಿನ್ನೋದು ರೂಢಿ ಮಾಡ್ಕೊಂಬಿಟ್ಟವಳೆ, ಅದಕ್ಕೋಸ್ಕರ ಅಮ್ಮ ಇಳಿಸು ಅಲ್ಲೇ ಇಳಿಸು ಅಲ್ಲೇ ಇಳಿಸು ಅಂತ ಅಳ್ತಾ ಇರ್ತಾಳೆ. ಹಾಗೆ ಎಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಗ್ರಾಸರೀಸ್ ಎಲ್ಲ ತಂದಮೇಲೆ ನನ್ನ ಹಸ್ಬೆಂಡ್ ಅದನ್ನೆಲ್ಲ ಫಿಲ್ ಮಾಡಿಕೊಡ್ತಾ ಇದ್ದಾರೆ. ಸೊ ಎಲ್ಲ ಕೆಲಸ ಅವರೇ ಮಾಡ್ತಾರೆ ಅಂತ ಅಂದ್ಕೊಂಬೇಡಿ, 70% ಅವರೇ ಮಾಡಿಕೊಡ್ತಾರೆ, ಇನ್ನು 30% ನಾನು ಮಾಡ್ಕೊತೀನಿ. ತರಕಾರಿ ಎಲ್ಲ ನಾನು ಎತ್ತಿಡ್ತಾ ಇದ್ದೆ ಫ್ರಿಡ್ಜ್ಗೆ, ತರಕಾರಿ ತೊಗೊಂಡು ಬಂದಿದ್ವಿ. ಅವರು ಇದನ್ನೆಲ್ಲ ಫಿಲ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದಾರೆ. ನಾನೇ ಫಿಲ್ ಮಾಡ್ಕೊತೀನಿ ಅಂದರೆ ನೈಟ್ ಆಗೇ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನಾನೇ ಫಿಲ್ ಮಾಡಿಕೊಟ್ಬಿಡ್ತೀನಮ್ಮ, ನೀನು ತರಕಾರಿ ಎಲ್ಲ ಜೋಡಿಸ್ಕೊ ಅಂತ ಹೇಳಿದ್ರು. ಸೊ ನಾನು ಜೋಡಿಸ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನನ್ನ ಮಗಳು ಅಷ್ಟೇ ಅಲ್ಲಿರೋ ಪೇಪರ್ಸ್ನೆಲ್ಲ ತಗೊಂಡು ಕಟ್ ಮಾಡಿಕೊಂಡು ಆಟ ಆಡ್ತಾ ಕೂತಿದ್ಲು.
ಇದೆಂತ ಮಾಡ್ತಾ ಇರೋದು ನೀನು? ಹಾ, ಏನಕ್ಕೆ ಕಟ್ ಮಾಡ್ತಾ ಇರೋದು ಇದೆಲ್ಲ? ಆಯ್ತು
ಎಲ್ಲ ಐಟಮ್ಸ್ನು ಫಿಲ್ ಮಾಡಿಬಿಟ್ಟು ಜೋಡಿಸ್ಬಿಟ್ಟು ಕೊಟ್ಟರು. ನಾನು ಅಡುಗೆಗೆ ಬೆಳಗ್ಗೆನೇ ಸಾಂಬಾರು ಮಾಡಿದ್ರಿಂದ ರೈಸ್ ಮಾಡ್ಕೊಂಡ್ವಿ ಅಷ್ಟೇ. ನೈಟ್ ಹೊತ್ತೇನು ಮುದ್ದೆ ಮಾಡಲ್ಲ ನಾನು, ರೈಸ್ ಮಾಡಿದೆ ಅಷ್ಟೇ. ನೋಡ್ತಾ ಇರ್ಬೋದು, ಎಲ್ಲನೂ ಫಿಲ್ ಮಾಡಿಬಿಟ್ಟು ಕೊಡ್ತಾ ಇದ್ದಾರೆ. ಪಾಪ ನನ್ನ ಹಸ್ಬೆಂಡು ಎಲ್ಲ ಕೆಲಸದಲ್ಲೂ ನನಗೆ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಅವ್ರ ಕೆಲಸದಲ್ಲಿ ಏನು ನಾನೇನು ಹೆಲ್ಪ್ ಮಾಡೋಕ್ಕೋಗಲ್ಲ. ಮತ್ತು ನೆಕ್ಸ್ಟ್ ಡೇ ಇದೇ ಹಿಡೀತು. ಆ್ಯಂಡ್ ಏನಂದರೆ ತುಂಬ ಜಾಸ್ತಿ ಹೊತ್ತೇನು ಹಿಡಿಯಲ್ಲ, ಒಂದು 2 ಅವರ್ ಕೆಲಸ ಅಷ್ಟೇ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಡೇ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡು ಬ್ಯಾಗಿಗೆಲ್ಲ ನಿನ್ನೆ ಎಲ್ಲ ತೊಗೊಂಡು ಬಂದಿದ್ವಲ್ಲ ಸಸಿಗಳು, ಅದನ್ನೆಲ್ಲ ನೆಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಣ್ಣೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲ ಗೊಬ್ಬರ ಮಣ್ಣು ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಬ್ಯಾಗಿಗೆ ತುಂಬ್ಕೊತಾ ಇದ್ದಾರೆ. ನನ್ನ ಮಗಳಂತೂ ಚೇಷ್ಟೆ ಮಾಡೋದು ಬಿಡಲ್ಲ, ಅಲ್ಲೇ ಬಂದ್ಬಿಟ್ಟು ಕೂತ್ಕೊಂಡು ಆ ಮಣ್ಣೇ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂತಿದ್ದಾಳೆ. ನೋಡ್ತಾ ಇರ್ಬೋದು, ಹಿಂದೆ ಇಟ್ಟಿದ್ದ ಗಿಡಗಳೆಲ್ಲ ಅವೆಲ್ಲ ಸೆಟಲ್ಡ್ ಆಗಿವೆ. ಇವಾಗ ಹೊಸ್ದಾಗಿ ನಿನ್ನೆ ತೊಗೊಂಡು ಬಂದಿದ್ವಲ್ಲ ಈ ಗಿಡಗಳು, ಅದನ್ನೆಲ್ಲ ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ.
ನೋಡಿ, ಈ ಥರ ಮಣ್ಣು ಗೊಬ್ಬರ ಎರಡು ಮಿಕ್ಸ್ ಮಾಡಿ ಸಸಿ ಇಟ್ಬಿಟ್ಟು ಈಗ
ಗೈಸ್, ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಅವ್ರೊಬ್ರನ್ನೇ ತೋರ್ಸೋಣ, ಅವ್ರು ವಿಡಿಯೋ ಮಾಡ್ಕೊಡಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ.
ಮಣ್ಣೆಲ್ಲ ಫಿಲ್ ಮಾಡಿದ್ರೆ ನೀಟಾಗಿ ಬೇರೆಲ್ಲ ಚೆನ್ನಾಗಿ ಬರ್ತದೆ.
ನೋಡಿ ಗೈಸ್, ಇವು ನೋಡಿ ಬಲು ತಲೆ ತಿಂತವೆ. ಈಗ ಆಟ ಆಡ್ತಿರ್ತವೆ, ಈಗ ಜಗಳ ಕಾಳ್ಕೊಂಬಿಡ್ತಾವ ಹಂಗೆ. ಯಪ್ಪ, ಚಾಕ ಮುಟ್ಟಿದ್ರು ಅದೇ ಬೀಳ್ತದೆ, ಇಬ್ರಿಗೂ ಬೀಳ್ತೈತದೆ.
ನೋಡ್ತಾ ಇರ್ಬೋದು, ಎಲ್ಲ ಪಾಟ್ಗೂ ಅಷ್ಟೇ ಅರ್ಧದಷ್ಟು ಮಣ್ಣು ತುಂಬಿಟ್ಟು ಇನ್ನು ಮಿಕ್ಕಿದ್ದು ಅದೇ ಪಾಟ್ನಲ್ಲಿರೋ ಮಣ್ಣನ್ನು ಹಂಗೆ ತೆಕ್ಕೊಂಡ್ಬಿಟ್ಟು ಎಲ್ಲ ಪಾಟ್ನ ಫಿಲ್ ಮಾಡ್ತಾ ಇದ್ದಾರೆ.
ಅಲ್ಲೇ ಐತಲ್ಲ ಪಾಟ್, ಕೊಟ್ಟಿದ್ನಲ್ಲ ಬ್ಲ್ಯಾಕ್ ಕಲರ್.
ಅದನ್ನೆಲ್ಲ ಫಿಲ್ ಮಾಡಿದ ನಂತರ ಎತ್ಕೊಂಡು ಹೋಗ್ಬಿಟ್ಟು ಆ ಜಾಗಕ್ಕೆ ಇಡ್ತೀವಿ. ಏನಕ್ಕಂದರೆ ಅಲ್ಲೇ ಎಲ್ಲ ತುಂಬಿಟ್ಟು ಇಡೋಕೆ ಹೋದರೆ ಅಲ್ಲೆಲ್ಲ ಗಲೀಜಾಗ್ಬಿಡುತ್ತೆ. ನೀರು ಇದ್ದರೆ ಸಾಕು, ತಿರ್ಗಾ ಟೆರೆಸ್ ಎಲ್ಲ ಗಲೀಜಾಗ್ಬಿಡುತ್ತೆ, ತುಂಬ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ಅಲ್ಲಿಡೋದು, ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು, ಅಲ್ಲೆಲ್ಲ ತೊಗೊಂಡೋಗಿ ಇಡೋದು ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊತಾ ಇದ್ದೀವಿ. ಹೆಂಗಿದ್ರೂ ಗಲೀಜಾಗೇ ಆಗುತ್ತೆ, ಬಟ್ ಗಿಡಗಳು ಬೆಳೆಯುತ್ತಲ್ಲ, ಅದೇ ನೀರಾಗಿ ತೊಳೆದ್ರೆ ಆರಾಮಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಜೋಡಿಸಿದ್ದೀವಿ.
ಫೈನಲ್ ಆಗಿ ಥರ ಕಾಣ್ತಾ ಇದೆ. ಇವೆಲ್ಲ ರೋಸ್ ಇಲ್ಲಿಟ್ಟವ್ರೆ, ಇದೊಂದು ರೋಸ್ ಮಾತ್ರ ಈ ಮೂಲೆಗೆ ತಂದು ಇಟ್ಬಿಟ್ಟವ್ರೆ. ಇದನ್ನೊಂದೊಂದು ಸೆಪ್ರೇಟ್ ಮಾಡ್ಬಿಟ್ಟವ್ರೆ. ಪಾಪ ಇದು ಬೇಜಾರು ಮಾಡ್ಕೊತೈತೆ. ಇದು ನೋಡಿ, ಇಲ್ಲೊಂದು ಎಕ್ಸ್ಪೆರಿಮೆಂಟ್ ನಡೀತಾ ಐತೆ. ಪೈನಾಪಲ್ನ ನೆಡ್ತಾವ್ರೆ ಬೇರೆ ಬರಲಿ ಅಂತ. ಇದೊಂದು ಗಿಡಕ್ಕೆ ಮಣ್ಣು ಸ್ವಲ್ಪ ಸಾಲ್ಟೇಜ್ ಆಯಿತು ನೋಡಿ, ಅರ್ಧ ಆಯ್ತು ಅಷ್ಟೇ. ಇನ್ನೊಂದು ಅರ್ಧ ತೊಗೊಂಡು ಬರಬೇಕು. ಅದಕ್ಕೋಸ್ಕರ ಇದನ್ನ ಇಲ್ಲೇ ಸೈಡಲ್ಲಿ ಇಟ್ಟವ್ರೆ.
ಸೊ ಇದಿಷ್ಟು ಬಂದು ನಾವೊಂದು ಪುಟ್ಟ ಗಾರ್ಡನಿಂಗ್ ಶುರು ಮಾಡ್ತಾ ಇರೋದ್ರದ್ದು ಕ್ಲಿಪ್ಪಿಂಗ್ ಆಗಿರುತ್ತೆ. ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮದು ಯಾವುದಾದ್ರೂ ಸಜೆಷನ್ ಇದ್ದರೆ ನಮಗೆ ಹೇಳಿ, ನಾವು ಅದನ್ನು ಅಡಾಪ್ಟ್ ಮಾಡ್ಕೋತೀವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.